ಸಿದ್ದು, ಸಿದ್ದು, ಇದೇನು ಸಿದ್ದು ಅವ್ರ ಮನೆಗಿಲ್ವಾ? ಮಧು, ಮಧು. ಓ ನೀನಾ? ಏನ್ ಕವಿತಾ ಬಂದಿದ್ದು? ಹಾ, ನಿನ್ನ ನಿಮ್ಮ ಮನೆಗೆ ಇದ್ದಾಳಲ್ಲ ಈಗ, ಮತ್ತೆ ಯಾಕೆ ಇಲ್ಲಿಗೆ ಬಂದಿದ್ದು? ಯಾರು ನುಡಿಕೆ ಬಂದೆ? ಅಲ್ಲ, ನನ್ನ ನಾದ್ನಿ ನಂದಿನಿ ಅಲ್ಲೇ ಇದ್ದಾಳೆ ಅಂತ ಗೊತ್ತು. ಇವತ್ತು ನಮ್ಮ ಮನೇಲಿ ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ವಿ. ಲಕ್ಷ್ಮೀ ಪೂಜೆ ಮಾಡಿಬಿಟ್ಟು ಇವತ್ತು ಮನೆಗೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಅದಕ್ಕೆ ಸಿದ್ದುಗೂ ನಿಮಗೂ ಎಲ್ರಿಗೂ ಹೇಳ್ಬಿಟ್ಟು ಊಟಕ್ಕೆ ಬರಕ್ಕೆ ಹೇಳೋಣ ಅಂತ ಹೇಳಿ ಬಂದೆ. ಹಾ, ಸಿದ್ದು ಮನೆಗಿಲ್ವಾ? ಇಲ್ವಲ್ಲ, ಅವರು ಎಲ್ಗೋ ಹೋಗವ್ರೆ. ಹಾಲಾಕಕ್ಕೋ ಇಲ್ಲ ಹಸುಗಳಿಗೆ ಮೈ ತೊಳೆಯೋಕೋ ಏನ್ಕೋ ಹೋಗಿರ್ಬೇಕೇನೋ, ಮನೆಗಿಲ್ಲ ಅವರು. ಹಾ, ಏನಮ್ಮದು, ಯಾಕಂತ ಬಂದಿರೋದವಳು? ಏನು ಕವಿತಾ? ಏನಿಲ್ಲ ಕಣ್ ರಾಜಕಯ್ಯ, ನಮ್ಮ ಮನೆಗೆ ಇವತ್ತು ಶುಕ್ರವಾರ ಅಲ್ವಾ, ಲಕ್ಷ್ಮೀ ಪೂಜೆ ಇಟ್ಕೊಂಡಿದೀವಿ. ನಂದಿನಿಗೆ ಒಳ್ಳೇದಾಗ್ಲಿ ಅಂತೇಳಿ ಪೂಜೆ ಮಾಡಿಬಿಟ್ಟು ಇವತ್ತು ಮನೆಗೆ ಸ್ವೀಟ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಹೌದಾ, ಮಾಡ್ರಿ ಮಾಡ್ರಿ, ಒಳ್ಳೇದಾಗ್ಲಿ. ಅದನ್ನ ಯಾಕೆ ನಮಗೆ ಹೇಳಕ್ ಬಂದಿದ್ಯಾ? ಹಾ, ಯಾಕೆ ನಾವು ಮಾಡಲ್ಲ ಲಕ್ಷ್ಮೀ ಪೂಜೆನ ಅಂತನಾ? ನಮಗೂ ಗೊತ್ತಿದೆ ಲಕ್ಷ್ಮೀ ಪೂಜೆ ಮಾಡಬೇಕು, ಯಾವಾಗ ಮಾಡಬೇಕು ಯಾವಾಗ ಬಿಡಬೇಕು ಅಂತನಾ. ಅದನ್ನೇ ನಿಲ್ಗಾನ ಹೇಳೋಕೆ ಬರೋಂಥ ಅವಶ್ಯಕತೆ ಇಲ್ಲ. ಹಾ, ಅಯ್ಯೋ ರಜಕಯ್ಯ, ನಾನು ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಂತ ಹೇಳಿ ಹೇಳಕ್ ಬಂದಿಲ್ಲ, ಪೂಜೆಗೆ ನಿಮ್ಮನ್ನು ಕರಿಯಕ್ಕಂತ ಹೇಳಿ ಬಂದಿರೋದು. ಹಾ, ಸಿದ್ದು ಮತ್ತೆ ಅಜ್ಜಿ, ನೀವು, ಮಧು ಎಲ್ಲರೂ ಬನ್ನಿ. ಇವತ್ತು ನಮ್ಮ ಮನೆ ಪೂಜೆ ಇಟ್ಕೊಂಡಿದೀವಿ, ಹಂಗೇನೆ ಸ್ವೀಟ್ ಮಾಡ್ತೀವಿ. ನಂದಿನಿಗೆ ಇಷ್ಟ ಅಂತೇಳಿ ಇವತ್ತು ನಮ್ಮ ಮನೇಲಿ ಕಾಯಿ ಒಬ್ಬಟ್ಟು ಮಾಡ್ತಾ ಇದ್ದೀವಿ. ಹಾ, ಅವತ್ತು ಸೀಮಂತಕ್ಕೆ ಬಂದಿದ್ದ ದಿವಸ ಸಿದ್ದು ಅವರು ಅವತ್ತು ಬೇರೆ ಊಟ ಮಾಡಿದ್ರಲ್ಲ, ಅವತ್ತೇನು ಬೇಡ ಸ್ವೀಟು, ಮನೇಲಿ ಹೋಗ್ತೀನಿ ಅಂತೇಳಿ ಅದೇ ಬಂದರು. ಅದಕ್ಕೆ ಇವತ್ತಾದ್ರೂ ಸ್ವೀಟ್ ಮಾಡಿಬಿಟ್ಟು ಅವ್ರನ್ನೂ ಕರ್ಕೊಂಡು ನಿಮ್ಮನ್ನು ಎಲ್ಲರೂ ಕರ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಬನ್ರಿ ಎಲ್ರೂ. ಓಹೋ, ಮನೆ ಸ್ವೀಟ್ ಮಾಡ್ತೀವಿ ಅಂತ ಹೇಳಿ ನಾವೆಲ್ಲರೂ ನಿಮ್ಮ ಮನೆಗೆ ಊಟಕ್ಕೆ ಬರ್ಬೇಕಾ? ಯಾಕೆ ನಮ್ಮ ಮನೆಗೇನು ಗತಿ ಇಲ್ವಾ ಊಟ ಮಾಡಕ್ಕೆ? ನಾವು ಕಾಯಿ ಒಬ್ಬಟ್ಟು ಮಾಡ್ತೀವಿ. ನಮ್ದು ಇಷ್ಟ ಅಷ್ಟ ತೆಂಗಿನ ಗಿಡ ಇದಾವೆ, ಕಾಯಿ ಬಿಡ್ತವೆ, ನಾವು ಕಾಯಿ ಒಬ್ಬಟ್ಟು ಮಾಡ್ತೀವಿ. ಏನು ಅದನ್ನ ತಿಂಬಕ್ಕೆ ನಿಮ್ಮ ಮನೆಗೇ ಬರ್ಬೇಕಾ? ಹಾ, ಅಯ್ಯೋ ರಾಜಕಯ್ಯ, ನಾನೇನ್ ಕಾಯಿ ಒಬ್ಬಟ್ಟು ನೀವು ಮಾಡಲ್ಲ ಅಂತ ಹೇಳಿ ಕರಿಯಕ್ ಬಂದಿಲ್ಲ. ಏನೋ ಸಂಬಂಧಿಕರು, ನಂದಿನಿ ಅತ್ತೆ ಮನೆಯವರಲ್ವಾ, ಸಿದ್ದುನ ಕರ್ಕೊಂಬನ್ನಿ ಅಂತ ಹೇಳಿದ್ರು ನಮ್ಮ ಅತ್ತೆ ಮಾವ ಎಲ್ರು. ಇನ್ನವ್ರೊಬ್ರು ಹೆಂಗ್ ಕರಿಯಕ್ಕಾಗುತ್ತೆ ಹೇಳಿ? ಹಾ, ಅದಕ್ಕೆ ಎಲ್ರೂ ಕರಿತಾ ಇದ್ದೀನಿ. ನೀವು, ಮಧು, ಅಜ್ಜಿ, ಆಮೇಲೆ ಸಿದ್ದು ಎಲ್ರೂ ಬನ್ನಿ. ಹಾ, ಓಹೋ, ಸಿದ್ದುನ್ ಕರಿಯಕ್ ಬಂದ್ಬಿಟ್ಟು ಸುಮ್ಮನೆ ನಮ್ಮನ್ನ ಕಾಟಾಚಾರಿ ಕರಿಯಕ್ ಬಂದಿದೀಯಾ? ಅವನು ಕರ್ಕೊಂಡು ಹೋಗಕ್ ಬಂದವಳು ಸುಮ್ಮನೆ ಬಂದ್ರೆ ಬರ್ಲಿ ಬಿಟ್ರೆ ಬಿಡ್ಲಿ ಅನ್ನೋ ತರ ಕರಿತಾ ಇದೀಯಾ ಅಲ್ವಾ? ಹಾ, ಅಯ್ಯೋ ಮಧು, ಯಾಕೆ ಎಲ್ಲದಕ್ಕೂ ತಪ್ಪು ತಿಳ್ಕೊಂತೀರಾ? ಹಾ, ನಾನೇನೇನು ಬಂದ್ರೆ ಬರ್ಲಿ ಬಿಟ್ರೆ ಬಿಡ್ಲಿ ಅಂತ ಕರಿತಾ ಇಲ್ಲ, ಬರ್ಲೇಬೇಕು ಅಂತಾನೆ ಕರಿತಾ ಇರೋದು. ಹಾ, ಎಲ್ರೂ ಬನ್ನಿ. ಎಲ್ರೂ ಇಂಥ ಫಂಕ್ಷನ್ಗಳಿಗೆ ಕಲ್ತ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ, ಎಲ್ರಿಗೂ ಸಂತೋಷ ಆಗುತ್ತೆ ಅಂತ ಕರಿತಾ ಇರೋದು. ಹಾ ಬೇಡಮ್ಮ, ನಮ್ಗೆ ಬೇಜಾನ್ ಕೆಲಸ ಐತೆ, ಸಿದ್ದುಗೂ ಕೆಲಸ ಐತೆ, ಅವನು ಬರಲ್ಲ, ಹೋಗು. ನಿನ್ನ ಆದ್ನಿಗೆನೆ ತಿನ್ಸೋಗ್ರಿ, ಅದೇನೇನ್ ಮಾಡಿ ತಿನ್ನಿಸ್ಬೇಕು ಅದನ್ನೇನೆ ನಿನ್ನ ಆದ್ನಿಗೆ ಕೊಟ್ಟು ತಿನ್ಸೋಗ್ರಿ, ನಮ್ಗೇನು ಬೇಡ. ನಾವು ಬೇಕು ಅಂದ್ರೆ ನಮ್ಮ ಮನೇಲೇನೆ ಕಾಯಿ ಒಬ್ಬಟ್ಟು ಮಾಡ್ಕೊಂಡು ತಿಂತೀವಿ, ನಾವು ಬರೋದು ಇಲ್ಲ. ಹಾ, ಸಿದ್ದನ್ಗೂ ಬೇಜಾನ್ ಕೆಲಸ ಐತೆ, ಅವನು ಬರಲ್ಲ, ಯಾರು ಬರಲ್ಲ. ಹಾ, ಹೋಗ್ರಿ.
ಅಯ್ಯೋ, ಇದೇನ್ ರಾಜಕ್ಕ ಹಿಂಗಂತ ಇದೆಯಾ? ಸಿದ್ದುನ್ ಕರ್ಕೊಂಡು ಬರಲೇಬೇಕು ಅಂತ ನಮ್ಮ ಅತ್ತೆ ಮಾವ ಆಮೇಲೆ ನಮ್ಮ ಯಜಮಾನ್ರು ಎಲ್ಲರೂ ಹೇಳಿದ್ದಾರೆ. ನಂದಿನಿಗೂ ಅವ್ರ ಗಂಡ ಬಂದ್ರೆ ತುಂಬಾ ಸಂತೋಷ ಆಗುತ್ತೆ. ಅದಕ್ಕೋಸ್ಕರ ಅವಳ ಸಂತೋಷಕ್ಕೋಸ್ಕರನ ಇವತ್ತು ಮನೆಯಲ್ಲಿ ಪೂಜೆ ಇಟ್ಕೊಂಡು ಹಂಗೆ ಮನೇಲಿ ಸ್ವೀಟನ್ನು ಮಾಡ್ತಾ ಇದ್ದೀವಿ. ಸಿದ್ದು ಅವ್ರು ಬರ್ಲಿಲ್ಲ ಅಂದ್ರೆ ನಂದಿನಿ ಬೇಜಾರು ಮಾಡ್ಕೊಳಲ್ವಾ? ಎಲ್ಲಿದ್ದಾರೆ ಹೇಳ್ರಿ, ನಾನೇ ಹೋಗಿ ಕರಿತೀನಿ ಅವ್ರನ್ನ. ಈಗ ಎಲ್ಲಿಗೆ ಹೋಗಿದ್ದಾರೆ? ಅಯ್ಯೋ, ನಮ್ಗೇನ್ ಗೊತ್ತು, ಅವ್ರಿಗೆ ಬೇಜಾನ್ ಕೆಲಸ. ಐದು ಹಸುಗಳು ಇದಾವೆ, ಅವಕ್ಕೆ ಹುಲ್ಲು ಹಾಕ್ಬೇಕು, ನೀರ್ ಇಕ್ಬೇಕು, ಮುಸ್ರೆ ಇಕ್ಬೇಕು, ಎಷ್ಟೊಂದು ಕೆಲಸ ಇರುತ್ತೆ. ಅದನ್ನೆಲ್ಲ ಕೆಲಸ ಬಿಟ್ಟು ನಿಮ್ಮ ಮನೆಗೆ ಊಟಕ್ಕೆ ಬರಕ್ಕಾಗುತ್ತಾ? ಹಾ, ಅದೇನೋ ಹೇಳ್ತಾರಲ್ಲ ಕಾಯಕವೇ ಕೈಲಾಸ ಅಂತ, ಆ ತರ ಕೆಲಸ ಮಾಡ್ತಾರೆ. ಅಂತವ್ರನ್ನ ಊಟಕ್ಕೆ ಕರಿಯಕ್ ಬಂದಿದ್ರಲ್ಲ, ಏನ್ ನಿಮ್ಮ ಮನೆಗೆ ಊಟ ಮಾಡ್ಲಿಲ್ಲ ಅಂತಂದ್ರೆ ಅವ್ರೇನೇನು ಇದಾಗಲ್ಲ, ಹೋಗ್ರಿ ಸುಮ್ಮನೆ. ಹಾ ಅಲ್ವಾ ಅತ್ತೆ? ಏನ್ರಿ ಏನ್ರಿ ಹಂಗ್ ಮಾತಾಡ್ತಾ ಇದ್ರ ಕವಿತಾ? ಏನಮ್ಮ ನೀವು ಇವ್ರದ್ದು? ಹಾ, ಯಾಕೆ ಹಂಗ್ ಮಾತಾಡ್ತಾ ಇದ್ದಾರೆ? ಇವಳವಳು ಬಂದ್ಲು ಮತ್ಕಿ. ಅಜ್ಜಿ, ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೆ ನಮ್ಮ ಮನೇಲಿ ಲಕ್ಷ್ಮೀ ಪೂಜೆ ಇಟ್ಕೊಂಡು ಸ್ವೀಟ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಸಿದ್ದು ಅವರು ಮದುವೆ ಆದಾಗಿಂದ ನಮ್ಮ ಮನೇಲಿ ಊಟನೇ ಮಾಡಿಲ್ಲ. ಅವತ್ತು ಸೀಮಂತ ದಿವಸ ನಂದಿನಿ ಬಿಡಕ್ ಬಂದಿದ್ರು, ಅವತ್ತು ಅಲ್ಲೇ ಊಟ ಮಾಡಿದೀನಿ ಸೀಮಂತದ ಹತ್ರ, ಇಲ್ಲಿನೆಲ್ಲಿ ಊಟ ಮಾಡೋದು ಅಂತ ಹೇಳ್ಬಿಟ್ರು. ನಾವು ಅದಕ್ಕೆ ಸರಿ ಇನ್ನೊಂದ್ ದಿವಸ ಯಾವಾಗಾದ್ರೂ ಕರೆಯಕ್ಕಾಗುತ್ತೆ ಅಂತ ಸುಮ್ಮನಾಗಿದ್ವಿ. ಅದಕ್ಕೆ ಇವತ್ತು ಹೆಂಗಿದ್ರು ನಂದಿನಿಗೋಸ್ಕರ ಪೂಜೆ ಮಾಡಿಸ್ತಾ ಇದ್ದಾರೆ ನಮ್ಮ ಅತ್ತೆ ಮಾವನು. ಲಕ್ಷ್ಮೀ ಪೂಜೆ ಲಕ್ಷ್ಮಿ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದೀವಿ, ಹಂಗೇನೆ ಸ್ವೀಟನ್ನು ಮಾಡ್ತಾ ಇದೀವಿ. ಅದಕ್ಕೆ ಸಿದ್ದು ಅವ್ರನ್ನ ಕರ್ಕೊಂಡು ನಿಮ್ಮನ್ನು ಎಲ್ಲರನ್ನೂ ಕರ್ಕೊಂಡು ಹೋಗೋಣ ಅಂತ ಬಂದ್ರೆ ಇವ್ರು ನೋಡಿ, ನಾನೇನು ನಿಮ್ಮ ಮನೆಗೆ ಊಟದ ಗತಿ ಇಲ್ವೇನೋ ಅಂತ ಕರಿಯಕ್ಕೇನೋ ಬಂದಿದ್ದೀನಾ ಅಂತ ಅನ್ನೋ ಥರ ಮಾತಾಡ್ತಾ ಇದ್ದಾರೆ ಈ ರಾಜಕೈನು ಮಧುನು. ಕವಿತಾ, ಅವೆಲ್ಗೆ ಅವಕ್ಕೆ ಎಲ್ಲಮ್ಮ ಮರ್ಯಾದೆ ಐತೆ? ಕರಿಯಕ್ ಹೋಗ್ಬಾರ್ದು ಅಂತವ್ರನ್ನ ಒಂದ್ಸಲ ಬರ್ಲಿಲ್ಲ ಅಂದ್ಮೇಲೆ ಕರಿಬಾರ್ದು, ಮರ್ಯಾದೆ ಕೊಡಬಾರ್ದು. ಮರ್ಯಾದೆ ಕೊಟ್ಟ ಮೇಲೆ ಅದನ್ನ ಉಳಿಸ್ಕೊಂಡ್ರೆ ಮಾತ್ರ ಇನ್ನೊಂದ್ಸಲ ಕರಿಬೇಕು, ಇಲ್ದಿದ್ರೆ ಕರಿಯಕ್ ಹೋಗ್ಬಾರ್ದು. ಸುಮ್ಮನೆ ಅವ್ರನ್ನ ಯಾಕೆ ಕರಿಯಕ್ ಹೋಗ್ತೀಯ ಹೇಳು? ನಮ್ ಸಿದ್ದಾನು ನಾನು ಬರ್ತೀವಿ. ಯಾವಾಗಮ್ಮ ಪೂಜೆ? ಈಗಲೇ ಅಜ್ಜಿ, ಈಗ ಇನ್ನೇನ್ ಸಾಯಂಕಾಲ ಆಯ್ತಲ್ವಾ, ಈಗ 6 ಗಂಟೆ ಹಂಗೆ ಪೂಜೆ ಮಾಡ್ಬಿಟ್ಟು ಆಮೇಲೆ ಊಟ ಮಾಡ್ಕೊಂಡು ಬರೆಯುವ್ರಂತೆ. ಅದಕ್ಕೆ ನಾನು ಇನ್ನೇನು ಹೆಂಗೂ ಬಂದಿದ್ನಲ್ಲ, ನಿಮ್ಮಿಬ್ರನ್ನೇ ಸಿದ್ದು ಅವ್ರನ್ನೇ ಒಬ್ರು ನಿನ್ನ ಹೆಂಗ್ ಕರಿಯಕ್ಕಾಗುತ್ತೆ, ಎಲ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರೆದ್ರೆ ಇವ್ರೊಳ್ಳೆ ಹೆಂಗ್ ಮಾತಾಡ್ತಾರೆ ನೋಡಿ. ಬಿಡಮ್ಮ, ಬಿಟ್ಟಾಕು. ಕರೆದ್ಮೇಲೆ ಬರ್ಲಿಲ್ಲ ಅಂದ್ಮೇಲೆ ಅವ್ರನ್ನ ಇನ್ನೊಂದ್ಸಲ ಕರಿಯಕ್ ಹೋಗ್ಬೇಡ, ಸುಮ್ಮನಿರು. ಈಗ ಸಿದ್ದನು ನಾನು ಬರ್ತೀವಿ. ಅವನು ಇಲ್ಲ ಎಲ್ಲ ಹಸುಗಳಿಗೆ ಏನೋ ಸಗಣಿನೇ ಏನೋ ಬಾಚಾಕ್ಬೇಕು ಅಂತ ಹೇಳಿ ಹೋದ್ನಮ್ಮ, ಬತ್ತ ನೀರು. ಬಂದ್ಮೇಲೆ ಕರ್ಕೊಂಡು ಹೋಗಿವಂತೆ. ಅಯ್ಯೋ ಅಜ್ಜಿ, ನೀವು ಬನ್ನಿ ಅಲ್ಲಿಗೇನೆ. ನಾನಾ? ಅಯ್ಯೋ, ನಾನು ಇನ್ನೇನು ಬರೋಣ ಬಿಡಮ್ಮ, ನನಗೇನು ಒಬ್ಬಟ್ಗಿ ಬಟ್ ತಿನ್ಬೇಕು ಅಂತ ಅನ್ಸಲ್ಲ. ಏನೋ ಒಂದು ಸ್ವಲ್ಪ ಏನೋ ಒಂದ ಎರಡು ತಿಂತೀನೇನೋ ಅಷ್ಟೇನೆ, ಅದಕ್ಕೋಸ್ಕರ ನಾನು ಇನ್ನೇನು ಬರೋಣ. ನಂದಿನಿ ಚೆನ್ನಾಗಿದ್ದಾಳೆ ತಾನೆ? ಹೆರಿಗೆ ನೋವು ಗಿರ್ಗೆ ನೋವು ಇನ್ನೂ ಬಂದಿಲ್ವಾ? ಅಯ್ಯೋ ಅಜ್ಜಿ, ಸರಿ ಆಯ್ತು ಬಿಡಿ, ನಿಮ್ಗೆ ಅಲ್ಗಾನ ಬರೋಕ್ಕಾಗಲಿಲ್ಲ ಅಂದ್ರೆ ಸಿದ್ದವ್ರ ಜೊತೆಗೇನೆ ಕಳಿಸ್ತೀನಿ ಊಟನ, ಇಲ್ಲಿ ಊಟ ಮಾಡಕ್ ಹೋಗ್ಬೇಡಿ. ಸಿದ್ದವ್ರು ಊಟ ಮಾಡ್ಕೊಂಡು ನಿಮ್ಗೂ ಇಲ್ಲೇ ತರ್ತಾರೆ. ಹ್ಞೂ ಸರಿನಮ್ಮ, ಹಂಗೆ ಮಾಡು.
ಓ ಕವಿತಕ್ಕ, ಯಾವಾಗ ಬಂದ್ರಿ? ನಂದಿನಿ ಚೆನ್ನಾಗಿದ್ದಾಳಾ? ಏನಕ್ಕೆ ಬಂದಿದ್ರಿ?
ಸಿದ್ಧ, ಇವತ್ತು ಶುಕ್ರವಾರ ಅಲ್ವೇ, ನಂದಿನಿಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿಸ್ತಾ ಇದಾರಂತೆ. ಹಂಗೇನೆ ಏನೋ ಒಬ್ಬಟ್ಟು ನೋಟನೋ ಏನೋ ಮಾಡಿಸ್ತಾರೇನೋ, ಅಡುಗೆ ಮಾಡ್ಸೋರಂತೆ. ನೀವು ಬರ್ರಿ ಊಟಕ್ಕೆ ಅಂತ ಕರಿಯಕ್ ಬಂದೇವಳೆ ಕವಿತಾ. ಹಾ, ನೀನು ಹೋಗಿ ಉಂಡ್ ಬಾ. ಹಾ, ನಾನು ಕರೆದ್ಲು, ನಾನು ಇನ್ನೇನು ಬರೋಣ ಹೋಗಮ್ಮ ಅಂತಂದೆ. ಅಲ್ಲೇ ಸಿದ್ದು ಜೊತೆಗೆ ಕಳಿಸ್ತೀನಿ ಅಂತ ಹೇಳವಳೆ, ನೀನು ಹೋಗ್ ಬಾ.
ಅಯ್ಯೋ ಅಜ್ಜಿ, ಇನ್ನೂ ಸಗಣಿ ಬಾಚಾಕ್ಬೇಕಾಗಿತ್ತು, ಅಲ್ಲಿ ಬಾಚಾಕಿರ್ಲಿಲ್ಲ. ಆಮೇಲೆ ಹೋಗ್ತೀನಿ ಬಿಡಿ. ಅದನ್ನ ಎಲ್ಲ ಸಗಣಿ ಎಲ್ಲ ಬಾಚಾಕ್ಬಿಟ್ಟು ಅಲ್ಲೆಲ್ಲ ಅಚ್ಚುಕಟ್ಟು ಮಾಡಿ ತೊಳೆದ್ಬಿಟ್ಟು ಹೋಗ್ತೀನಿ. ಹಾಂ ಕವಿತಕ್ಕ, ಆಮೇಲೆ ಬರ್ತೀನಿ. ಸಗಣಿ ಎಲ್ಲ ಬಾಚ್ಬಿಟ್ಟು ಅದನ್ನೆಲ್ಲ ಅಚ್ಚುಕಟ್ಟು ಮಾಡಿಬಿಟ್ಟು ಆಮೇಲೆ ಹಸುಗಳು ಬಂದಿಷ್ಟು ನೀರು ಹಾಕಿ ನೀರಿಕ್ಕಿ ಹುಲ್ಲಾಕಿ ಬರ್ತೀನಿ. ಹಾಂ.
ಅಯ್ಯೋ, ಇನ್ನೇನ್ ಪೂಜೆ ಶುರುವಾಗುತ್ತೆ ಸಿದ್ದು. ಪೂಜೆ ಸಮಯದಲ್ಲಿ ನೀನು ನಿನ್ನ ಹೆಂಡತಿ ಇಬ್ರು ಇರ್ಬೇಕು ಅಲ್ಲಿ. ಹಾ, ಅತ್ತೆ ಮಾವ ಹೇಳಿದ್ದಾರೆ ಜೊತೆಗೆ ಕರ್ಕೊಂಬಾ ಅಂತನ. ಅದನ್ನ ಆಮೇಲೆ ಬಂದು ಮಾಡ್ಕೊಂಬಂತೆ. ಬರ್ರಿ, ನೀನು ಬಾ, ನನ್ನ ಜೊತೆ ಹೋಗೋಣ. ಅದನ್ನ ಬಂದು ಆಮೇಲೆ ಮಾಡ್ಕೊಂಬಂತೆ.
ಅಯ್ಯೋ, ಅಲ್ಲಿಗೆ ಬಂದು ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಕತ್ಲಾಗುತ್ತೆ. ಕತ್ಲಾಗಿ ಬಂದು ಏನು ಮಾಡೋದು ಹೇಳ್ರಿ? ಹಾಂ, ಆಮೇಲೆ ಆಗಲ್ಲ.
ಸಗಣಿ ಬಾಸಾಕಿ ಅದನ್ನೆಲ್ಲನ ಕಸ ಹೊಡೆದು ಅಚ್ಚುಕಟ್ಟು ಮಾಡ್ಬೇಕು ತಾನೆ. ಹಾ, ನೀರಾಕಿ ಎಲ್ಲನ ಗುಡಿಸ್ಬೇಕಲ್ವಾ ಸಗಣಿದೆಲ್ಲನ ಗಂಜಿಂದೆಲ್ಲನ. ಆ ಕೆಲಸನ ನಾನೆಲ್ಲ ಮಾಡಿಸ್ತೀನಿ, ನೀನು ಹೋಗಿ ಬರೋಗು. ಹಾ.
ಯಾರು ಕುಟ್ ಮಾಡಿಸ್ತೀರಜ್ಜಿ?
ಇನ್ಯಾರು ಐದಾರಲ್ಲ ನಮ್ಮನೆಗೆ, ರಾಜಮ್ಮನೂ ಮಧುನು. ಅವ್ರಿನ್ನೇನು ಏನು ಕೆಲಸ ಇಲ್ಲ. ಹಾ, ಆಮೇಲೆ ಒಂದಿಟ ಅಡುಗೆ ಮಾಡ್ಕೊಂಬದ ಅಷ್ಟೇ. ಇನ್ನೇ ನನಗೂ ನಿನಗೂ ಏನು ಮಾಡಂಗಿಲ್ವಲ್ಲ ಇವತ್ತು. ಅವರಿಬ್ರಿಗೂ ಮನು ಇನ್ನೇನು ಅಲ್ಲಿ ಆತ ತಿಂದು ಬರ್ತಾನೆ, ಎಗ್ ರೈಸ್ ಅಂಗಡಿ ಮಾಡ್ತಾ ಇರೋನು. ಇವರಿಬ್ರಿಗೂ ಒಂದಿಟ್ಟು ತಂಗದ ಸಾರ ಐತೆ, ಒಂದಿಷ್ಟು ಅನ್ನ ಮಾಡ್ಕೊಂಡ್ರೆ ಸರಿಯಾಗುತ್ತೆ. ಹಾ, ಈಗ ಸಗಣಿ ಎಲ್ಲ ಬಾಸಾಕಿ ಅದನ್ನೆಲ್ಲನ ಹಚ್ಕಟ್ಟ ಇವರೇ ಮಾಡ್ತಾರೆ. ರಾಜಮ್ಮನೂ ಮಧುನು. ನೀನು ಹೋಗು ಕವಿತನ ಜೊತೆಗೆ. ಕವಿತಾ, ಕರ್ಕೊಂಡು ಹೋಗಮ್ಮ. ಏನು, ನಾವು ಸಗಣಿ ಬಾಸಾಕಿ ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕಾ? ಆಗಲ್ಲ ಆಗಲ್ಲ, ಅವನು ಕ್ಲೀನ್ ಮಾಡಿ ಆಮೇಲೆ ಹೋಗ್ಲಿ, ನಮ್ಮ ಕೈಲಾಗಲ್ಲ. ಆ ವಾಸನೆ ಕುಡ್ಕೊಂಡು ಸಗಣಿ ಎಲ್ಲ ಬಾಸಾಕಿ ಅವು ಕೆಲ ನನ್ನ ನೀರಿಕ್ಕದು ಹುಲ್ಲಾಕೋದು ನಮ್ಮ ಕೈಲಾಗಲ್ಲ. ಹಾ ಹಾ, ಆಗಲ್ಲ. ಯಾಕೆ? ದಿನ ಎದ್ದಾಗ ಬೈನಾಗ ಕಾಫಿ ಕುಡಿತೀರಾ, ಹಾಲು ಕುಡಿತೀರಾ, ಬಾದಾಮಿ ಹಾಲು ಕುಡಿತೀರಾ, ಮಜ್ಜಿಗೆ ಗುಮ್ತೀರಾ, ಬೆಣ್ಣೆ ತುಪ್ಪ ಎಲ್ಲ ತಿಂತೀರಾ, ಅದು ಮಾತ್ರ ಆಗುತ್ತಾ? ಹಾ, ಓಹೋ, ಒಂದ್ ದಿವಸ ಸಗಣಿ ಬಾಸಾಕ್ರಿ, ನೀರಾಕಿ ಕ್ಲೀನ್ ಮಾಡ್ರಿ, ಏ ಹಸುಗಳಿಗೆ ನೀರಿಕ್ರಿ ಅಂದ್ರೆ ಆಗಲ್ವಾ? ಸುಮ್ಮನೆ ಮಾಡ್ಬೇಕು ಅಷ್ಟೇನೆ. ಹಾ, ನಿಮ್ಗೆ ಇನ್ನೇನ್ ಕೆಲಸ ಐತೆ ಹೇಳು? ಅವನು ಸಿದ್ಧ ಇವತ್ತೊಂದ್ ದಿವಸ ಹೋಗ್ತಾ ಇದ್ದಾನೆ. ಏನ್ ದಿನ ಏನ್ ನಿಮ್ಗೇನ್ ಹೇಳಲ್ಲ ಇವತ್ತು. ನೀವೇನೇ ಸಗಣಿ ಬಾಸಾಕಿ ಅಲ್ಲೆಲ್ಲ ಅಚ್ಚುಕಟ್ಟು ಮಾಡ್ಬೇಕು ಅಷ್ಟೇನೆ. ಹಾ, ಇಲ್ದಿದ್ರೆ ಅಷ್ಟೇನೆ. ನೀವು ಕಾಫಿ ಕುಡಿಯಂಗಿಲ್ಲ, ಮಜ್ಜಿಗೆ ಗುಮ್ಮಂಗಿಲ್ಲ, ಬೆಣ್ಣೆ ತುಪ್ಪ ತಿಮ್ಮಂಗಿಲ್ಲ ಅಷ್ಟೇನೆ ಈ ಮನೆಯಾಗೆ. ಹಾ, ಕಾಫಿ ಕುಡಿಯಂಗಿಲ್ಲ ಅಂದ್ರೆ ನಾವು ಏನ್ ಮಾಡ್ಬೇಕು? ಹೋಗು, ದುಡ್ಡು ಕೊಟ್ಟು ವಯಸ್ಕೆ ಮರಗು, ದುಡ್ಡು ಕೊಟ್ಟು ವಯಸ್ಕೆ ಬಂದು ಕಾಫಿನೂ ಕುಡಿ, ಏನ್ ಬೇಕಾದ್ರೂ ಮಾಡು, ನಮ್ಗೇನಂತೆ. ಹಾ, ಆಹಾ, ಅವನ ಹಾಲು ಕರ್ದು ತಂದು ಹಾಕ್ತಾನೆ ಆರಾಮಾಗಿ ಘನವಾದಂಗೆ ಮೊಸರುನಾಗು ಮಜ್ಜಿಗೆಗೂ ಗಟ್ಟಿ ಮೊಸರು ಬೇಕು ಅಂತ ಹೇಳಿ ತುಪ್ಪ ತಿಂತೀರಾ? ಹಾ, ನೀನು, ನಿನ್ ಸೊಸೆ, ನಿನ್ ಮಗ ಎಲ್ಲರೂ. ಹಾ, ಒಂದ್ ದಿವಸ ನಿಮ್ಗೆ ಸಗಣಿ ಬಾಸರಿ ಅಂತ ಹೇಳಿದೆ ಆಗಲ್ಲ. ಹಾ, ಆಯ್ತು ಬಿಡಜ್ಜಿ, ಇವತ್ತೊಂದ್ ದಿವಸ ಮಾಡ್ತೀವಿ, ಮತ್ತೆ ಮಾಡೋಣ ಬಿಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ ನಾವಾ? ಮತ್ತೆ ನೀನೇ ಮತ್ತೀಗ ಇಲ್ದಿದ್ರೆ ನೀನು ಬರೀ ಸಾರ್ನಾಗೆ ಉಣ್ಬೇಕಾಗುತ್ತೆ. ಆಮೇಲೆ ಕಾಫಿ ಕುಡಿಯಕ್ಕೆ ಹಾಲ ನೀನೇ ವಹಿಸ್ಕೊಂಬರ್ಬೇಕು. ಹಾ, ಗಟ್ಟಿ ಮೊಸರು ತಿಂತೀಯಲ್ಲ ದಿನಾನ, ಹಾ, ಅದನ್ನು ಇಲ್ದಂಗಾಗುತ್ತೆ ನೋಡು. ಸರಿ ಸರಿ ಬಿಡು, ಮಾಡ್ತೀನಿ.
ಸಿದ್ಧ, ಇನ್ನೇನಪ್ಪ ನಿನ್ ಸಮಸ್ಯೆ? ಇವರಿಬ್ರು ಇದ್ದಾರೆ, ಇವರೆಲ್ಲನ ಸಗಣಿ ಬಾಸಾಕಿ ನೀರಿಕ್ತಾರೆ, ಹುಲ್ಲಾಕ್ತಾರೆ. ನೀನೇನ್ ತಲೆ ಕೆಡಿಸ್ಕೋಬೇಡ, ನೀನು ಹೋಗು ಆರಾಮಾಗಿ ಪೂಜೆ ಮುಗಿಸ್ಕೊಂಡು ನಿಧಾನಕ್ಕೆ ನೀನ್ ಹೆಂಡ್ತಿನ ಮಾತಾಡ್ಸ್ಕೊಂಡು ಊಟ ಮಾಡ್ಕೊಂಡು ನಿಧಾನಕ್ಕೆ ಬಾ. ಹಾ ಹೋಗು ಕವಿತಾ, ಕರ್ಕೊಂಡು ಹೋಗಮ್ಮ. ಸರಿ ಅಜ್ಜಿ, ಕರ್ಕೊಂಡು ಹೋಗ್ತೀನಿ. ನೀವು ಊಟ ಮಾಡಬೇಡ್ರಿ, ನಿಮ್ಗೂ ಊಟ ಇಲ್ಲಿಗೆ ಕಳಿಸ್ತೀನಿ. ಹಾ ಸಿದ್ಧ ಜೊತೆಗೆ. ಹ್ಞೂ ಸರಿ ನಮ್ಮ, ಹಂಗೆ ಮಾಡು. ನನ್ನ ಕೈಲಿ ಅಲ್ಗಾನ ನಡ್ಕೊಂಡ್ ಬರೋಕ್ಕಾಗಲ್ಲ. ಇನ್ಯಾಕೆ ಏಟತ್ತಾಗುತ್ತೋ ಏನೋ ಪೂಜೆ ಗೀಜೆ ಆಗಕ್ಕೆ. ಅವ್ನು ಕರ್ಕೊಂಡು ಹೋಗು. ನಾನು ತೀರಾ ಯಾವ ತೊತ್ತಾನಲ್ಲ ಅದ್ರಾಗೇನೆ ಊಟ ಮಾಡ್ತೀನಿ. ಹಾ ಸರಿ ಅಜ್ಜಿ, ಆಯ್ತು. ಸಿದ್ದು ನಡಿ ಹೋಗೋಣ. ನೋಡ್ತಾ ಇದ್ರ, ಕತ್ಲಾಗತ್ಕು ಮುಂಚೆಲೆ ಹೋಗಿ ಸಗಣಿ ಬಾಸಾಕಿ ಅಲ್ಲೆಲ್ಲ ಗಂಜಿ ಗಿಂಜಿದ್ರೆ ನೀರು ಐದು ಗುಡ್ಸಿ ಅಚ್ಚಕಟ್ಟಾಗಿ. ಹಾ ಹಸುಗಳಿಗೆ ಒಂದಿಷ್ಟು ನೀರು ಕುಡಿಸಿ ಹುಲ್ಲಾಕ್ ಹೋಗ್ರಿ ಹೋಗಿ. ಹಾ ಹೋಗ್ರಿ ಜಲ್ದಿ ಜಲ್ದು. ನಡಿಯಮ್ಮ ಮಧು, ಇನ್ನೇನ್ ಮಾಡೋಕ್ಕಾಗುತ್ತೆ? ಎಲ್ಲಿದ್ರೆ ದುಡ್ಡು ಕೊಟ್ಟು ಯಾರು ಹಾಲು ಇಸ್ಕೊಂಬಂದು ಮಜ್ಜಿಗೆ ಬೆಣ್ಣೆ ಎಲ್ಲ ಪುಕ್ಸಟ್ಟೆ ಯಾರು ಕೊಡ್ತಾರೆ ಹೇಳು? ನಡಿ, ಏನ್ ಮಾಡೋಕ್ಕಾಗುತ್ತೆ? ಇವತ್ತು ಒಂದ್ ದಿವಸ ಅಲ್ವಾ, ಮಾಡೋಣ. ಅಚ್ಚಕಟ್ಟಾಗಿ ಮಾಡಬೇಕು. ಹಾ ಅರ್ಧಂಬರ್ಧ ಮಾಡಿ ಬಂದ್ರೆ ಏನಿಲ್ಲ, ಇನ್ನೊಂದ್ಸಲ ಮಾಡಿಸ್ತೀನಿ, ಬಂದು ನೋಡ್ತೀನಿ. ಮುದ್ಕಿ ಬಂದು ನೋಡ್ತಾಂತೆ, ಬಂದು ನೋಡು ನೋಡು, ನಿನಗೊಂದಿಷ್ಟು ಸಗಣಿ ವಾಸನೆ ಕುಡ್ಸಿದ್ರೆ ಗೊತ್ತಾಗುತ್ತೆ. ಇವ್ರಿಗೆ ಮರ್ಯಾದೆ ಕೊಟ್ರೆ ಮರ್ಯಾದೆ ಉಳಿಸ್ಕೊಂಬದ್ ಗೊತ್ತಿಲ್ಲ. ಸುಮ್ಮನೆ ಅವರು ಊಟಕ್ಕೆ ಕರೆದಿದ್ರು, ಹೋಗಿದ್ರೆ ಈ ಪಜೀತಿನೇ ಇರ್ತಿರ್ಲಿಲ್ವಾ? ಹಾ ಏನು ಹೆಂಗ್ಸೋ ಏನ್ ಕತ್ತೆ ಈ ಅಮ್ಮ, ಈ ರಾಜಿ ಅಂಬಳು, ಇವಳು ಬುದ್ಧಿನೇ ಕಳಿಸ್ತಾಳೆ ಸಸಿಗೂನು. ಹಾ ರೂಮ್ನಕ್ಕೆ ಹೋಗೋಣ ಹೊತ್ತು ಮನಿಕೆ ಮನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.